Bigg Boss Kannada season ಹನ್ನೊಂದರಲ್ಲಿ ಶೋಭಾ ಶೆಟ್ಟಿ ಅವರು ಹೊರಹೋಗುವ ನಿರ್ಧಾರ ಮಾಡಿದ್ದಾರೆ. ಹೆಚ್ಚು ವೋಟ್ ಪಡೆದು ಸೇವ್ ಆದ ಹೊರತಾಗಿಯೂ ಅವರು ದೊಡ್ಡ ಮನೆಯಿಂದ ಎಲಿಮಿನೇಟ್ ಆಗುತ್ತೇನೆ ಎಂದರು. ಇದಕ್ಕೆ ಕೋಪಗೊಂಡ ಕಿಚ್ಚ ಸುದೀಪ್ ಅವರು ಅವರನ್ನು ಹೊರಕ್ಕೆ ಕಳಿಸಲು ಒಪ್ಪಿದ್ರು. ಆದರೆ ಬಿಗ್ ಬಾಸ್ ಮುಖ್ಯದ್ವಾರ ತೆಗೆದ ಬಳಿಕ ಶೋಭಾ ಹೈಡ್ರಾಮಾ ಮಾಡಿದ್ದಾರೆ. ನಾನು ಹೊರಗೆ ಹೋಗಲ್ಲ ಎಂದಿದ್ದಾರೆ ಶೋಭಾ ಶೆಟ್ಟಿ. ನಂತರ ಶೋಭಾ ಶೆಟ್ಟಿ ಅವರು ಗೇಟ್ ಹತ್ರ ನಿಂತ್ಕೊಂಡು ಬಿಗ್ ಬಾಸ್ ನನಗೆ ಹೋಗೋದಿಕ್ಕೆ ಮನ್ಸಾಗ್ತಾ ಇಲ್ಲ ಅಂತ ಹೇಳ್ತಾರೆ. ಶೋಭಾ ಶೆಟ್ಟಿ ಅವರು ನನ್ನಿಂದ ಬಿಗ್ ಬಾಸ್ ಮನೆಯಿಂದ ನಾನು ಹೋಗ್ತೀನಿ ಅಂತ ಹೇಳ್ತಾ ಇದ್ರು. ಸುದೀಪ್ ಅವರು ಹೇಳಿದ್ರು ಸಹ ಅವರು ಅವರ ಮಾತಿಗೆ ಬೆಲೆಯನ್ನ ಕೊಟ್ಟಿಲ್ಲ. ನಂತರ ಬಿಗ್ ಬಾಸ್ ಮನೆ ಬಾಗಿಲನ್ನ ತೆಗೆದು ಹೋಗಿ ಅಂತ ಹೇಳಿದಾಗ ಅಲ್ಲಿ ಹೋಗಿ ನಾನು ಬಿಗ್ ಬಾಸ್ ಮನೆಯಿಂದ ಹೋಗಲ್ಲ ಅಂತ ಕೂತಿದ್ದಾರೆ ಶೋಭಾ ಶೆಟ್ಟಿ ಅವರು. ಗಂಟೆಗೊಂದು ಮಾತಾಡಿ ಶೋಭಾ ಶೆಟ್ಟಿ ಅವರು ಸುದೀಪ್ ಹಾಗೂ ಬಿಗ್ ಬಾಸ್ ಹಾಗೂ ಜನರನ್ನ ಕನ್ಫ್ಯೂಸ್ ಮಾಡ್ತಿದ್ದಾರೆ. ಸುದೀಪ್ ಅವರು ಶೋಭಾ ಶೆಟ್ಟಿ ನೀವು ಸೇಫ್ ಅಂತ ಹೇಳ್ತಾ ಇದ್ರು, ನನಗೆ ಇರೋದಿಕ್ ಆಗ್ತಾ ಇಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಇನ್ನು ಬಿಗ್ ಬಾಸ್ ಮನೆ ಓಪನ್ ಆಗಿದೆ. ಶೋಭಾ ಶೆಟ್ಟಿ ಅವರು ಏನ್ ಮಾಡ್ತಾರೆ ಅನ್ನೋದನ್ನ ನೋಡ್ಬೇಕಾಗಿದೆ ಹಾಗೂ ಬಿಗ್ ಬಾಸ್ ಯಾವ ನಿರ್ಧಾರಕ್ಕೆ ಬರ್ತಾರೆ ಅನ್ನೋದು ಸಹ ಕಾದು ನೋಡ್ಬೇಕಾಗಿದೆ.